ಆಲ್ಮೋಸ್ಟ್ ಆಲ್ ಯಾವುದು ನಮ್ಮ ಇಲಾಖೆಯಿಂದ ತೊಂದರೆ ಇಲ್ಲ. ನಮಗೆ ನೇಚರ್, ಪ್ರಕೃತಿ, ಸೊ ಇದನ್ನು ನಾವೇನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಪ್ರಕೃತಿಯನ್ನು ಯಾವಾಗ ಯಾವ ಥರ ನಮಗೆ ಪೂರಕವಾಗಿರುತ್ತಾ ಅಥವಾ ರಿವರ್ಸ್ ಆಗುತ್ತಾ ನೋಡಬೇಕು. ಬಟ್ ಈಗ ಸದ್ಯಕ್ಕೆ ಅಂಥ ಮೇಜರ್ ಪ್ರಾಬ್ಲಮ್ ಏನಿಲ್ಲ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಮುನ್ನೆಚ್ಚರಿಕೆಯಾಗಿ ನಾವು ಕಮಿಷನರು ಮತ್ತು ಡೈರೆಕ್ಟರು, ವಾಟರ್ ಶೆಡ್, agriculture ಎಲ್ಲರೂ, ಸೀಡ್ಸ್ ಇವರು ಎಲ್ಲರೂ ಬಂದಿದ್ದರು. ಸೊ ಈ ಡಿವಿಷನಲ್ಲಿ ಶಿವಮೊಗ್ಗ ಬಿಟ್ಟರೆ ಇದು ಉಡುಪಿ, ಮಂಗಳೂರು, ಸೆಂಟ್ರ ಇದು ಚಿಕ್ಕಮಗಳೂರು, ಹಾಸನ, ಚಾಮರಾಜನಗರ, ಮೈಸೂರು, ಮಂಡ್ಯ ಅಷ್ಟು ಡಿಸ್ಟಿಕ್ಕನ್ನು ನಾನು ರಿವ್ಯೂ ಮಾಡಿದ್ದೀನಿ. ಸೊ 50% ಆಜು ಬಾಜು ಪ್ರೋಗ್ರೆಸ್ ಆಗಿದೆ ಬಿತ್ತನೆ. ಕೆಲವು ಕಡೆ 40ರಿಂದ 45 ಆಗಿದೆ, ಕೆಲವು ಕಡೆ 50, 53 ಆಗಿದೆ, ಆವರೇಜ್ 50 ಆಗಿದೆ. ಜುಲೈ ಎಂಡ್ವರೆಗೂ, ಆಗಸ್ಟ್ವರೆಗೂ ಟೈಮ್ ಇದೆ ಇನ್ನು. ಅದರಿಂದ ನಮ್ಮ ಗುರಿ 100% ಸೋಯಿಂಗ್ ಮುಟ್ಟುತ್ತೆ ಅನ್ನೋ ಒಂದು ಭರವಸೆಯನ್ನು ನಮ್ಮೆಲ್ಲ ಅಧಿಕಾರಿಗಳು ಹೇಳಿದ್ದಾರೆ. ಸೊ ಹಾಗಾಗಿ ಯಾವುದೂ ಆ ಥರ ಮೇಜರ್ ಇಲ್ಲ. ಒಂದು ಈ ಬಾರಿನೇ ನಾವು ಆಲ್ರೆಡಿ ಕ್ಯಾಬಿನೆಟಲ್ಲೂ ಡಿಸ್ಕಸ್ ಮಾಡಿದ್ದೀವಿ. DC ಮತ್ತು CEO conference ಮುಖ್ಯಮಂತ್ರಿಗಳು ತಗೊಂಡಾಗ್ಲೂ ಸೊ ನಾವು ಈ ಫರ್ಟಿಲೈಸರ್ಸ್ DAPನ ಕಂಟ್ರೋಲ್ ಮಾಡಬೇಕು. ಸೊ ಮಣ್ಣಿನ ಫಲವತ್ತತೆ ದೃಷ್ಟಿಯಿಂದನೂ, ಮುಂದಿನ ಬೆಳೆಗಳ ನಷ್ಟ ಅಥವಾ ಲಾಭ ಅದರ ದೃಷ್ಟಿಯಿಂದನೂ, ಯೂನಿವರ್ಸಿಟಿ ರಿಪೋರ್ಟ್ ದೃಷ್ಟಿಯಿಂದನೂ ಸಹ ನಾವು ಕಡಿಮೆ ಮಾಡಬೇಕು ಅನ್ನೋದನ್ನು ನಾವು ಆಗಲೇ ಈ ವರ್ಷ ಸೊ ಪ್ರತಿ ಕ್ಷೇತ್ರದಲ್ಲೂ ಶಾಸಕರನ್ನ, ಮಂತ್ರಿಗಳನ್ನ ಮತ್ತು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಮುಟ್ಟಿಸ್ಬೇಕು ಅನ್ನೋದನ್ನು ನಮ್ಮ ಇಲಾಖೆಯಿಂದ ನಾವು ನಮ್ಮ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದು. ಅವರು ಅದೇ ರೀತಿ ಕೆಲವು ಜಿಲ್ಲೆಗಳಲ್ಲಿ ಬಹಳ ಇದು ವಿಕೋಪಕ್ಕೆ ಹೋಗ್ತಿದ್ದಂಥ ಜಿಲ್ಲೆಗಳಲ್ಲೇ, ಹಾವೇರಿ ಅಂತ, ಕೊಪ್ಪಳ ಅಂತ ಜಿಲ್ಲೆಗಳಲ್ಲೇ ಸ್ವಲ್ಪ ಜನರು ತಿಳ್ಕೊಂಡು ಅದನ್ನು ಕಡಿಮೆ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಉಳಿದಂಥ ಎಲ್ಲ ಜಿಲ್ಲೆಗಳಲ್ಲೂ ಒಂದಷ್ಟು ಪ್ರಯತ್ನ ಅಂತೂ ನಡೀತಾ ಇದೆ. ಅದರಲ್ಲಿ ಒಂದು ಸ್ವಲ್ಪ ಮಂಗಳೂರು, ಉಡುಪಿ ಆ ಕಡೆ ಹೆಚ್ಚಿನ ಸ್ವಲ್ಪ ಕಂಟ್ರೋಲ್, 50%ಗಿಂತ ಕಂಟ್ರೋಲ್ ಬಂದಿದ್ದಾರೆ ಅವರು. ಬಟ್ ಈಗ ನೀವು ಮೊನ್ನೆ ವಿಡಿಯೋ ನೋಡಿರ್ಬೋದು, ಪ್ರಧಾನಮಂತ್ರಿಯವರು ಅದನ್ನ ಗುಜರಾತ್ ಅಥವಾ ಪಂಜಾಬ್ ವಿಷಯಕ್ಕೆ ಅವ್ರು ಹೇಳಿದ್ದಾರೆ. ಸೊ ಈ ವರ್ಷದಿಂದ ನಾವು 50% ರೆಡ್ಯೂಸ್ ಮಾಡ್ತೀವಿ DAPನ, urea ನ ಅಂತ ಹೇಳಿದ್ದಾರೆ. 50% ರೆಡ್ಯೂಸ್ ಮಾಡ್ತೀವಿ ಸಪ್ಲೈ ಅಂತ. ಇದು ಬರೋದು ಸಂಪೂರ್ಣ ಸಪ್ಲೈ ಕೇಂದ್ರ ಸರ್ಕಾರದಿಂದಲೇ ಬರ್ತಕ್ಕಂಥದ್ದು. ಅದರಿಂದ ಸಪ್ಲೈ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರದ ಪ್ರಧಾನಿಗಳೇ ನೇರವಾಗಿ ಅವರು 50% ರೆಡ್ಯೂಸ್ ಮಾಡ್ತೀವಿ ಅಂತ ಹೇಳಿರೋದ್ರಿಂದ, ಹೌದು, ರೈತರ ಹಿತದೃಷ್ಟಿ, ಬೆಳೆಯುವ ಬೆಳೆ ಮೇಲೆ ಆಗುವ ಪರಿಣಾಮ ಮತ್ತು ನಮ್ಮ ಭೂಮಿಯ ಫಲವತ್ತತೆ ಎಲ್ಲ ದೃಷ್ಟಿಯಿಂದ ಕಡಿಮೆ ಮಾಡ್ತಕ್ಕಂಥದ್ದು ಅನಿವಾರ್ಯ, ಮಾಡಬೇಕು. ಅದರ ಜೊತೆಗೆ ಸ್ವಲ್ಪ ಆಯಿತು, ರೈತರು ಇವತ್ತೆಲ್ಲ ನಾಳೆ ಬದಲಾವಣೆ ಆಗೋಣ, ಒಂದೇ ಸಲ ಆಗಲ್ಲ ಅಂತ ಹೇಳಿ ಸ್ವಲ್ಪ ತೆಳ್ಳಾಡ್ತಿದ್ರೆ ಅಲ್ಲಿಂದ ಸಪ್ಲೈ ಆದ್ರೂ ಕೊಡ್ಬೋದು. ಸಪ್ಲೈನೇ ಆಗ್ಲಿಲ್ಲ ಅಂದಾಗ ಏನು ಮಾಡ್ಲಿಕ್ಕಾಗಲ್ಲ. ಅದರಿಂದ ಈ ವರ್ಷ ರೈಟೋ ರಾಂಗೋ ಅವ್ರು ಎಷ್ಟೇ ಏನೇ ಕಂಟ್ರೋಲ್ ಮಾಡಿದ್ರು ನಮ್ಮ ಆಯುಕ್ತರು ಮತ್ತು ಡೈರೆಕ್ಟ್ರು ಎಲ್ಲರೂ ಭಾಳ ಮ್ಯಾನೇಜ್ ಮಾಡಿ ಭಾಳ ಕಷ್ಟಪಟ್ಟಿದ್ದಾರೆ. ನನ್ನ ಸಪೋರ್ಟ್ ತಗೊಂಡಿರ್ಬೋದು, ಆದರೆ ಅವರ ವೈಯಕ್ತಿಕ ಶ್ರಮದಿಂದ ಎಲ್ಲೂ ಆ ಥರ ಮೇಜರ್ ಆಗದಂಗೆ ಮತ್ತು ಬ್ಯಾಲೆನ್ಸ್ ಆಗಿ ಒಂದೇ ಸಲ ಬರೀ ಕಾಂಪ್ಲೆಕ್ಸೇ ಇಟ್ಕೊಂಡು ಕೊಡುವಂಥ ಮಾಡ್ದಲೆ ಮಿಕ್ಸ್ ಮಾಡ್ಕೊಂಡು ಮಾಡುವಂಥ ಒಂದು ಪ್ರಯತ್ನದಲ್ಲಿ 31 ಜಿಲ್ಲೆನಲ್ಲೂ ಸಕ್ಸಸ್ ಆಗಿದೆ. ಸೊ ಈ ವರ್ಷದ ಮುಂದಿನ ವರ್ಷ ಅಂತೂ ನಾವು ಈ ಪ್ರಯತ್ನವನ್ನ ಮಾಡ್ಲಿಕ್ಕೂ ಆಗಲ್ಲ, ಸಪ್ಲೈನೇ ಕಡಿಮೆ ಆಗೋದ್ರಿಂದ ಅದನ್ನು ಒಂದು ಸ್ವಲ್ಪ ನಮ್ಮೆಲ್ಲ ಜಿಲ್ಲೆಯ ರೈತರಿಗೆ ರಾಜ್ಯದಲ್ಲಿ ಇದು ನಾವು ಕಡಿಮೆ ಮಾಡಿಕೊಳ್ಳುವಂಥ ಪ್ರಯತ್ನವನ್ನ ವಾಲಂಟ್ರಿಯಾಗಿ ಮಾಡ್ಕೋಬೇಕು ಅನ್ನೋ ವಿನಂತಿ ಮಾಡಿದ್ದೀನಿ. ಇದನ್ನೇ ತಾವು ಸ್ವಲ್ಪ ದಪ್ಪ ಅಕ್ಷರದಲ್ಲಿ ಸೊ ಪ್ರಧಾನಿಯವರು ಕೊಟ್ಟಿರ್ತಕ್ಕಂಥ ವಿಡಿಯೋವನ್ನು ರೆಫರ್ ಮಾಡಿ ಸೊ ಇದನ್ನು ಒಂದು ಸ್ವಲ್ಪ ನೀವು ಬರೆದ್ರೆ ಸ್ವಲ್ಪ ಅನುಕೂಲ ಆಗತ್ತೆ, ರೈತರಿಗೂ ಒಳ್ಳೇದಾಗತ್ತೆ. ಸೊ ನಾವೀಗ ಅದನ್ನ ಕಂಪ್ಲೇಂಟ್ ತರ ಮಾಡ್ಬೋದು. ನಾವು ಕಾಂಗ್ರೆಸ್ ಪಕ್ಷದ ಸರ್ಕಾರ, ಅವ್ರು ಬಿಜೆಪಿ ಆಡಳಿತ, ಸಪ್ಲೈ ಕೊಡ್ತಾ ಇಲ್ಲ ಅವರು ಅಂತ ನಾವು ಆ ದೃಷ್ಟಿಯಿಂದ ಹೇಳ್ತಾ ಇಲ್ಲ, ರೈತರ ದೃಷ್ಟಿಯಿಂದ, ಕೃಷಿ ದೃಷ್ಟಿಯಿಂದ ಸೊ ಇದು ಒಳ್ಳೆ ಒಂದು ನಿರ್ಧಾರ. ಅದರಿಂದ ನಾವು ಅದನ್ನ ಸ್ವಲ್ಪ ನೀವು ಮಾಧ್ಯಮ ಸ್ನೇಹಿತರು, ನಾವು ಊರೂರಲ್ಲಿ ಪ್ರಚಾರ ಮಾಡೋದು ಎಷ್ಟು ಮುಖ್ಯ ಆಗುತ್ತೋ.